ಸ್ನೇಹಿತರೆ ನಮಸ್ಕಾರ. ಜೋ ಬಿಡನ್ ಅಧಿಕಾರದಿಂದ ಇಳಿಯೋದಕ್ಕಿಂತ ಮುಂಚೆ ಮೂರನೇ ವಿಶ್ವ ಯುದ್ಧಕ್ಕೆ ರಿಬ್ಬನ್ ಕಟ್ ಮಾಡಿನೇ ಇಳಿಯೋದು ಅಂತ ಕಾಣುತ್ತೆ. ಸುಮ್ಮನೆ ಇದ್ದಂತ ಉಕ್ರೇನ್ಗೆ ಸೂಪರ್ ಸೋನಿಕ್ ಮಿಸೈಲ್ಗಳನ್ನ ಲಾಂಚ್ ಮಾಡಲು ಆದೇಶ ನೀಡಿದ. ಅತ್ತ ತಲೆ ಕೆಟ್ಟಂತ ಉಕ್ರೇನ್ನ ಅಧ್ಯಕ್ಷ ಹಿಂದು ಮುಂದು ಆಲೋಚನೆ ಮಾಡದೆ 2 ತಿಂಗಳು ಇರುವಂತ ಜೋ ಬಿಡನ್ ಅನ್ನ ನಂಬಿಕೊಂಡು ಸೂಪರ್ ಸೋನಿಕ್ ಮಿಸೈಲ್ಗಳನ್ನ ರಷ್ಯನ್ ಮೇಲೆ ಲಾಂಚ್ ಮಾಡಿದ. ಆದ್ರೆ ಅದೃಷ್ಟವತ್ ಹಾನಿ ಏನಾಗಿಲ್ಲ. ಆದರೆ ರಷ್ಯಾ ಮಾತ್ರ ಕೋಪಗೊಂಡಿದ್ದು, ಉಕ್ರೇನ್ಗೆ ಈ ಸೂಪರ್ ಸೋನಿಕ್ ತಂತ್ರಜ್ಞಾನವನ್ನು ಕೊಟ್ಟಿದ್ದು ಅಮೆರಿಕ ಅಂತ ಗೊತ್ತಾದ ಬೆನ್ನಲ್ಲೇ ಇದು ನ್ಯಾಟೋ ದೇಶಗಳು ರಷ್ಯಾದ ಮೇಲೆ ನಡೆಸಿದಂತ ದಾಳಿ ಅಂತ ಪುಟಿನ್ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಕ್ಷಣದಲ್ಲಾದ್ರೂ ಉಕ್ರೇನ್ ಉಡಿಸಾಗಬಹುದು. ಇದರಿಂದ ಭೀತಿಗೊಳಗಾದಂತ ನ್ಯಾಟೋ ರಾಷ್ಟ್ರಗಳು ಪುಟಿನ್ ತಮ್ಮ ಮೇಲೆಯೂ ಕೂಡ ದಾಳಿ ಮಾಡಬಹುದು ಅನ್ನೋ ಕಾರಣದಿಂದಾಗಿ ಎಲ್ಲಾ ರೀತಿಯಲ್ಲೂ ಸಜ್ಜಾಗಿದ್ದಾರೆ. ರಷ್ಯಾದ ಅಣ್ವಸ್ತ್ರ ನಿಯಮವನ್ನು ಬದಲಾವಣೆ ಮಾಡಲು ವ್ಲಾಡಿಮಿರ್ ಪುಟಿನ್ ಅನುಮತಿ ನೀಡಿದ ಬಳಿಕ ರಷ್ಯಾ ಶಕ್ತಿಶಾಲಿ ಪರಮಾಣು ಸಾಮರ್ಥ್ಯದ ಅಸ್ತ್ರವನ್ನು ಇದೇ ಮೊದಲ ಬಾರಿಗೆ ಬಳಕೆ ಮಾಡಿದೆ. ಐಸಿಬಿಎಂ ಉಡಾವಣೆಯು ದೃಢೀಕರಿಸಲ್ಪಟ್ಟರೆ ಉಕ್ರೇನ್ ಯುಎಸ್ ಮತ್ತು ಬ್ರಿಟಿಷ್ ಕ್ಷಿಪಣಿಗಳು ಉಡಾಯಿಸಿ ಪ್ರತೀಕಾರದ ಎಚ್ಚರಿಕೆಯ ನಡುವೆ ಯುದ್ಧದಲ್ಲಿ ಉಲ್ಬಣಗೊಳ್ಳುತ್ತಿರುವ ಉದ್ವಿಗ್ನತೆ ಇನ್ನಷ್ಟು ಹೆಚ್ಚಾಗಲಿದೆ. ಅಮೆರಿಕ ಕೊಟ್ಟಂತ ಕ್ಷಿಪಣಿಗಳನ್ನು ಬಳಸಿದ್ದ ಉಕ್ರೇನ್ ತಾನು ಸಂಘರ್ಷವನ್ನು ಇನ್ನೂ ಹೆಚ್ಚು ಮಾಡಲು ಬಯಸಿದೆ ಅಂತ ರಷ್ಯಾ ಹೇಳಿದೆ. ಉಕ್ರೇನ್ನ ಭೂಪ್ರದೇಶದ ಆಳದಲ್ಲಿ, ಅಂದರೆ 5800 ಕಿಲೋಮೀಟರ್ ವ್ಯಾಪ್ತಿಯಿಂದ ರಷ್ಯಾ ತನ್ನ RS-26 ರುಬೇಜ್ ಕ್ಷಿಪಣಿಯನ್ನು ಹಾರೈಸಿದೆ. ಹೀಗಂತ ಉಕ್ರೇನ್ನ ಮಾಧ್ಯಮಗಳು ವರದಿ ಮಾಡಿದೆ. RS-26 ಅನ್ನು ಮೊದಲ ಬಾರಿಗೆ 2012ರಲ್ಲಿ ಯಶಸ್ವಿಯಾಗಿ ಪರೀಕ್ಷೆ ಮಾಡಲಾಗಿತ್ತು. ಸೆಂಟರ್ ಫಾರ್ ಸ್ಟ್ರಾಟಜಿಕ್ ಮತ್ತು ಇಂಟರ್ನ್ಯಾಷನಲ್ ಸ್ಟಡೀಸ್ ಇದರ ಪ್ರಕಾರ ಇದು 36 ಟನ್ ತೂಕವಿದೆ. ಜೊತೆಗೆ 12 ಮೀಟರ್ ಉದ್ದವಿದೆ ಅಂತ ಹೇಳಲಾಗಿದೆ. ಒಂದು ವೇಳೆ ಮೂರನೇ ವಿಶ್ವ ಯುದ್ಧ ಶುರುವಾಗಿದೆ ಆದರೆ ಜಗತ್ತು ಆರ್ಥಿಕವಾಗಿ, ಸಾಮಾಜಿಕ, ರಾಜಕೀಯ, ವ್ಯಾಪಾರಿಕವಾಗಿ ಎಲ್ಲ ರೀತಿಯಲ್ಲಿ ಸಮಸ್ಯೆಗಳಿಗೆ ಸಿಕ್ಕಿ ಹಾಕಿಕೊಳ್ಳುತ್ತೆ. ಜಗತ್ತು ಡಾಲರ್ ಮೇಲೆ ಹೆಚ್ಚು ಅವಲಂಬಿತವಾಗಿರೋದ್ರಿಂದ ಜನರ ಜೀವನದ ದಿಕ್ಕೇ ಬದಲಾಗಬಹುದು. ಇದರಿಂದ ಬೇರೆ ದೇಶಗಳಲ್ಲಿ ಕೆಲಸ ಮಾಡುತ್ತಿರುವ ಅಂತ ನಮ್ಮ ದೇಶದವರು ಸಹಿತ ಬೇರೆ ದೇಶದ ಜನರಿಗೂ ಕೂಡ ತೊಂದರೆ ಆಗೇ ಆಗುತ್ತೆ. ಜೀವನ ಮಾಡೋದೇ ತೀರಾ ಕಷ್ಟವಾಗಬಹುದು. ಜಗತ್ತಿನಲ್ಲಿ ನಿರಾಶ್ರಿತರು ಮತ್ತು ನಿರುದ್ಯೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಜಗತ್ತಿಗೆ ಪ್ರಜಾಪ್ರಭುತ್ವದ ಪಾಠ ಹೇಳಿಕೊಡುವಂತ ಅಮೆರಿಕ ತಾನು ಮಾಡೋದು ಮಾತ್ರ ಹುಣಸೆಕಾಯಿ. ಅಮೆರಿಕ ಬದುಕಬೇಕು ಅಂತಂದ್ರೆ ಯುದ್ಧಗಳು ಜಗತ್ತಿನಲ್ಲಿ ಹೆಚ್ಚಾಗಬೇಕು. ಆಗ ಅಮೆರಿಕ ಅಂತಹ ರಾಷ್ಟ್ರಗಳಿಗೆ ಸೂಪರ್ಸೋನಿಕ್ ಮಿಸೈಲ್ಗಳ ಸಹಿತ ಗನ್ ಬಾಂಬ್ಗಳನ್ನು ನೀಡುತ್ತೆ. ಇದನ್ನು ಆ ದೇಶಗಳಿಗೆ ಸಾಲದ ರೂಪದಲ್ಲಿ ನೀಡುತ್ತೆ. ಆ ಸಾಲ ತೀರೋ ತನಕ ಆ ದೇಶಗಳು ಅಮೆರಿಕದಂಥ ದೇಶಗಳಿಗೆ ಗುಲಾಮರಾಗಿರ್ಬೇಕಾಗುತ್ತೆ. ಯಾರ ಮನೆ ಹಾಳಾದ್ರೇನು, ನಾವು ಚೆನ್ನಾಗಿರ್ಬೇಕು ಅಷ್ಟೇ. ಇದು ಆಕ್ಚುಲಿ ಅಮೆರಿಕದ ನೀತಿ.